ವೀಕ್ಷಕರೇ ನಮಸ್ಕಾರ. jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮಾಟ ಮಂತ್ರಕ್ಕೆ ಮನೆಯಲ್ಲಿ ಮಾಡಿಕೊಳ್ಳಬಹುದು ಸುಲಭ ಪರಿಹಾರ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋನಲ್ಲಿ ನಿಮ್ಗೆ ಹೇಳ್ತೀನಿ ನೋಡಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ವೀಕ್ಷಕರೇ, ಈ ವಿಡಿಯೋವನ್ನ ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ ವೀಕ್ಷಣೆ ಮಾಡಿ. ಮಾಟ ಮಂತ್ರ, ಸಂಮೋಹನ, black magic ಈ ಪದಗಳನ್ನ ನೀವೆಲ್ಲ ಕೇಳೇ ಇರ್ತೀರಿ. ಕೇಳಿದಾಕ್ಷಣ ಒಂಥರ ಭಯ ನಮ್ಗೇನೆ ಗೊತ್ತಿಲ್ಲದಂತೆ ಆವರಿಸಿಕೊಂಡಿರುತ್ತೆ ಅಲ್ವಾ? ಅದರಲ್ಲೂ ಜನ ಈ ಕ್ಷುದ್ರ ಶಕ್ತಿಯನ್ನು ಒಲಿಸಿಕೊಳ್ಳುವುದಕ್ಕೆ ಮಾಡುವ ಕ್ರೂರ ಕೃತ್ಯಗಳನ್ನ ನೋಡಿದ್ರಂತೂ ಎದೆ ಜಲ್ಲಂದು ಬಿಡುತ್ತೆ. ಇಂತಹ ಮಹಾಶಕ್ತಿಯನ್ನೇ ಕೆಲ ಪಾಪಿಗಳು ತಮ್ಮ ದುಷ್ಕೃತ್ಯ ಹಾಗೂ ದುರಾಸೆಗಳನ್ನ ಈಡೇರಿಸಿಕೊಳ್ಳುವುದಕ್ಕೆ ಬಳಸಿಕೊಳ್ತಾರೆ. ಆದ್ರೆ ಇವತ್ತು ನಾವು ನಿಮ್ಗೆ ಯಾರಾದ್ರೂ ನೀಚರು ಈ ಕ್ಷುದ್ರ ಶಕ್ತಿಯನ್ನ ಬಳಸಿಕೊಂಡು ನಿಮಗೆ ಕೊಡಬಾರದ ಹಿಂಸೆ ಕೊಡ್ತಿದ್ದಾರಾ, ಅದರಿಂದ ನಿಮ್ಗೆ ಹೇಗೆ ಮುಕ್ತಿ ಸಿಗ್ಬೇಕು, ಜೊತೆಗೆ ನೀವು ಅದರಿಂದ ಹೇಗೆ ಸೇಫ್ ಆಗಿರ್ಬೇಕು ಅನ್ನೋದನ್ನ ಹೇಳ್ತೀವಿ. ಜೊತೆಗೆ ಕೆಲ ಅದ್ಭುತ ಉಪಾಯಗಳನ್ನು ಹೇಳ್ತೇವೆ. ಅದಕ್ಕೆ ನೀವು ಮೊದಲು ಮಾಡಬೇಕಾಗಿರೋ ಕೆಲಸ ಸಿಂಪಲ್. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಕೆಲ ದುಷ್ಟ ಶಕ್ತಿಗಳಿಗೆ ಗುರಿಯಾದವರಲ್ಲಿ ಆಗೋ ಬದಲಾವಣೆ ಏನೇನು ಅನ್ನೋದನ್ನ ಮೊದಲು ತಿಳ್ಕೊಂಡ್ಬಿಡಿ. ಯಾವ್ದಾದ್ರೂ ಕೆಲಸ ಮಾಡ್ತಿದ್ರೆ ಪದೇ ಪದೇ ವಿಘ್ನಗಳು ಎದುರಾಗೋದು, ಮನೆಯಲ್ಲಿ ಒಬ್ಬರಾದ ಮೇಲೆ ಇನ್ನೊಬ್ಬರಿಗೆ ಆರೋಗ್ಯ ಸಮಸ್ಯೆ ಕಾಣಿಸ್ಕೊಳ್ಳೋದು, ಹಾಗೆಯೇ ಅನ್ಯೋನ್ಯವಾಗಿದ್ದ ದಂಪತಿಗಳಲ್ಲಿ ಮನಸ್ತಾಪವಾಗುವುದು, ಮನೆಯಲ್ಲಿ ಕಲಹ, ಹೊಡೆದಾಟಗಳು ಇದೆಲ್ಲ ನೋಡ್ತಿದ್ದ ಹಾಗೆಯೇ ನಮ್ಮ ಹಿರಿಯರು ಏನಾದ್ರೂ ಮಾಡಿ ಹಾಕಿದಾರೋ ಏನೋ ಅನ್ನೋದು. ಮನೆಯಲ್ಲಿ ಕಲಹ, ಹೊಡೆದಾಟಗಳು ಇದೆಲ್ಲ ನೋಡ್ತಿದ್ದ ಹಾಗೆ ನಮ್ಮ ಹಿರಿಯರು ಹೇಳೋ ಒಂದೇ ಒಂದು ಮಾತು ಅಂದ್ರೆ ಯಾರೋ ಏನೋ ಮಾಡಿ ಹಾಕಿರಬಹುದು ಅನ್ನೋದು. ಕೆಲವೊಮ್ಮೆ ಅದು ನಿಜವಾಗಿರ್ತಿತ್ತು ಅಂತ ಹೇಳ್ತಾ ಇದ್ರು. ಇವುಗಳ ಹೊರತಾಗಿ ಯಾರ ಮೇಲಾದ್ರೂ ತಾಂತ್ರಿಕತೆ ಶಕ್ತಿ ಬಳಸಿದ್ದೇ ಆಗಿದ್ರೆ ಆ ಲಕ್ಷಣಗಳು ಹೇಗೆ ಇರಲಿದೆ ನೋಡಿ. ಮಾಟ ಮಂತ್ರ ಯಾರ ಮೇಲೆ ಮಾಡಲಾಗಿರುತ್ತೋ ಆ ವ್ಯಕ್ತಿಯ ಉಸಿರಾಟದಲ್ಲಿ ವಿಪರೀತ ಏರಿಳಿತ ಕಾಣಿಸಿಕೊಳ್ಳುತ್ತಂತೆ. ನೀವು ಚಲನಚಿತ್ರಗಳಲ್ಲಿ ಅಥವಾ ನಿಜ ಜೀವನದಲ್ಲಿ ದುಷ್ಟ ಶಕ್ತಿಗಳು ಕೊಡುವ ಹಿಂಸೆಗೆ ಗುರಿಯಾದ ವ್ಯಕ್ತಿಯನ್ನ ಅನೇಕ ಬಾರಿ ನೋಡಿರಬಹುದು. ಅವರು ಉಸಿರಾಡುವ ರೀತಿ ಸಾಮಾನ್ಯ ರೀತಿಯಾಗಿರದೆ ಉಬ್ಬಸದ ರೀತಿಯಲ್ಲಿ ವೇಗವಾಗಿ ಉಸಿರಾಡ್ತಿರ್ತಾರೆ. ಹಾಗೆಯೇ ಒಂದೇ ಸಮನೆ ಬೆವರ್ತಿರ್ತಾರೆ. ಇದು ವಾಮಾಚಾರ ಇಲ್ಲ ಮಾಟ ಮಂತ್ರದ ಶಕ್ತಿಯ ಕೆಲಸ ಅಂತಾನೂ ಹೇಳಲಾಗುತ್ತೆ. ದುಷ್ಟ ಶಕ್ತಿಗಳಿಗೆ ವಿಶೇಷ ಪೂಜೆ ಹವನ ಮಾಡಿದ್ರೆ ಹಾಗೆ ಮಾಟ ಮಂತ್ರ ಕೆಲಸಗಳನ್ನ ನಡುರಾತ್ರಿಯ ಸಮಯದಲ್ಲಿ ಮಾಡಲಾಗುತ್ತಂತೆ. ಕಾರಣ, ರಾತ್ರಿಯ ಕತ್ತಲಲ್ಲೇ ತಾಂತ್ರಿಕ ಶಕ್ತಿಗಳು ಉಚ್ಚ ಸ್ಥಾನದಲ್ಲಿರುತ್ತೆ. ಆ ಸಮಯದಲ್ಲಿ ದುಷ್ಟ ಶಕ್ತಿಯು ತನ್ನ ಗುರಿಯ ಮೇಲೆ ಪ್ರಾಬಲ್ಯ ಸಾಧಿಸಲು ಆರಂಭಿಸುತ್ತೆ. ಅಂಥ ಪರಿಸ್ಥಿತಿಯಲ್ಲಿ ಯಾರ ಮೇಲೆ ತಂತ್ರಗಳ ಪ್ರಯೋಗವಾಗಿರುತ್ತದೆಯೋ ಅಂತಹ ವ್ಯಕ್ತಿ ನಿದ್ದೆ ಇಲ್ಲದೆ ಒದ್ದಾಡಬೇಕಾಗುತ್ತೆ. ಹಾಗೋ ಹೇಗೋ ಮಾಡಿ ಮಲಗಿದ್ರೂ ಆತನಿಗೆ ಬೀಳೋ ಕನಸುಗಳು ಆತನಿಗೆ ಮಲಗಲು ಬಿಡದೆ ಬೆಚ್ಚಿ ಬಿದ್ದು ಕಿರುಚಿ ಎದ್ದೇಳೋ ಹಾಗೆ ಮಾಡುತ್ತೆ. ಯಾರಿಗಾದ್ರೂ ಇಂತಹ ಭಯಾನಕ ಅನುಭವ ಪದೇ ಪದೇ ಆಗ್ತಿದ್ರೆ ಅಂಥವರು ತತ್ಕ್ಷಣವೇ ಎಚ್ಚೆತ್ಕೊಳ್ಬೇಕು. ಇದಕ್ಕಾಗಿ ಕೆಲ ಉಪಾಯ ಮಾಡಿಕೊಂಡು ಇದರಿಂದ ಶೀಘ್ರ ಹೊರಬರಬೇಕು. ಇನ್ನು ಈ ಕ್ಷುದ್ರ ಶಕ್ತಿಯ ಗುರಿಗೆ ಒಳಗಾದ ವ್ಯಕ್ತಿ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ನರಳಾಡ್ತಿರ್ತಾನೆ. ಒಬ್ಬನೇ ಮಾತನಾಡುವುದು, ಜೋರಾಗಿ ನಗೋದು, ಸುಮ್ ಸುಮ್ನೆ ಸಿಟ್ಟಿಗೇಳೋದು ಹಾಗೂ ಯಾರ್ಯಾರನ್ನೋ ನೆನಪಿಸ್ಕೊಂಡು ಕೆಟ್ಟ ಕೆಟ್ಟದಾಗಿ ಬೈಯೋದು, ಆನಂತರ ಏನೇನೋ ನೆನಪು ಮಾಡಿಕೊಂಡು ಜೋರಾಗಿ ಅಳೋದು ಮಾಡ್ತಿರ್ತಾರೆ. ಈ ಎಲ್ಲ ವರ್ತನೆ ನೋಡ್ತಿದ್ರೆ ಹುಚ್ಚು ಹಿಡಿದಿರಬಹುದು ಅಂತ ಅನ್ನಿಸ್ಬಹುದು. ಅಸಲಿಗೆ ಇದು ದುಷ್ಟಶಕ್ತಿಗಳು ಆಡಿಸ್ತಿರುವಂತಹ ಭಯಂಕರ ಆಟವಾಗಿರುತ್ತೆ. ಈ ತಂತ್ರಶಕ್ತಿಯ ಪ್ರಯೋಗದಿಂದ ವ್ಯಕ್ತಿಯು ತನ್ನ ಮನಸ್ಸಿನ ಮೇಲೆ ಹತೋಟಿಯನ್ನೇ ಕಳೆದುಕೊಂಡಿರ್ತಾರೆ. ಯಾರ ಬಗ್ಗೆ ಹೆಚ್ಚು ಆಲೋಚನೆ ಮಾಡಬಾರದು ಅಂತ ಅಂದುಕೊಳ್ತಿರ್ತಾರೋ ಪದೇ ಪದೇ ಆ ವ್ಯಕ್ತಿಗಳ ವಿಚಾರವೇ ತಲೆಯಲ್ಲಿ ಓಡ್ತಿರುತ್ತೆ. ಇನ್ನು ಕೆಲವು ಬಾರಿಯಂತೂ ಕೆಲ ಕೆಲಸಗಳನ್ನ ಮಾಡುವುದಕ್ಕೆ ಮನಸ್ಸೇ ಇರೋದಿಲ್ಲ. ಆದ್ರೂ ಅವರು ಒತ್ತಾಯಪೂರ್ವಕವಾಗಿ ಮಾಡ್ತಿರ್ತಾರೆ. ಅವ್ರಿಗೂ ಗೊತ್ತಿರೋಲ್ಲ ಅವರು ಈ ಕೆಲಸ ಯಾಕೆ ಮಾಡ್ತಿರ್ತಾರೆ ಅಂತ. ಇದೆಲ್ಲವೂ ಅದೇ ಅಗೋಚರ ಶಕ್ತಿ ಮಾಡ್ತಿರುವ ಕೆಲಸ ಆಗಿರುತ್ತೆ. ಇನ್ನು ಅಮಾವಾಸ್ಯೆಯ ದಿನ ಹಾಗೂ ಹುಣ್ಣಿಮೆಯ ದಿನ ದುಷ್ಟ ಶಕ್ತಿ ವ್ಯೂಹದೊಳಗೆ ಸಿಕ್ಕಾಕೊಂಡವರ ವರ್ತನೆ ವಿಚಿತ್ರ, ಅಷ್ಟೇ ಭಯಾನಕವಾಗಿರುತ್ತೆ. ಕೆಲವೊಮ್ಮೆ ಅವರು ಬೇರೆಯವರ ಮೇಲೆ ದಾಳಿಯನ್ನೂ ಮಾಡಿಬಿಡುವುದುಂಟು. ಇಲ್ಲ ತಾವೇ ಕೈಯಾರೆ ತಮಗೆ ತಾವೇ ಅಪಾಯವನ್ನ ಮಾಡಿಕೊಳ್ಳೋದೂ ಇದೆ. ಇದೆಲ್ಲ ಅವರಿಗೆ ಗೊತ್ತಿಲ್ಲದೇನೆ ಮಾಡುವಂತಹ ಕೆಲಸಗಳಾಗಿವೆ. ಮರುದಿನ ಅವರಿಗೆ ಇದ್ಯಾವುದೂ ನೆನಪೇ ಇರೋಲ್ಲ. ಕಾರಣ, ತಂತ್ರ ಶಕ್ತಿಗಳು ವ್ಯಕ್ತಿಯನ್ನ ಆ ಮಟ್ಟದಲ್ಲಿ ಹತೋಟಿಗೆ ತೆಗೆದುಕೊಂಡಿರುತ್ತವೆ. ಇಷ್ಟು ಅಪಾಯಕಾರಿ, ಅಷ್ಟೇ ಶಕ್ತಿಶಾಲಿಯಾಗಿರುವ ಈ ಕ್ಷುದ್ರ ಗ್ರಹಗಳ ಶಕ್ತಿಯ ಪ್ರಭಾವಕ್ಕೆ ಒಳಗಾಗದೆ ಸುರಕ್ಷಿತವಾಗಿರುವುದು ಹೇಗೆ? ಹಾಗೆಯೇ ಅವುಗಳಿಂದ ಶಾಶ್ವತವಾಗಿ ಮುಕ್ತಿ ಪಡೆಯುವುದಾದರೂ ಹೇಗೆ ಅಂತೀರಾ? ಇದಕ್ಕೂ ಉತ್ತರ ನಮ್ಮ ಬಳಿ ಇದೆ. ಅಮಾವಾಸ್ಯೆಯ ರಾತ್ರಿ ಕಪ್ಪು ದಾರವನ್ನ ತೆಗೆದುಕೊಂಡು ಅದರ ಮೇಲೆ ಸಮಾನ ಅಂತರದಲ್ಲಿ ಏಳು ಗಂಟುಗಳನ್ನು ಕಟ್ಟಿಕೊಂಡು ಏಳು ಒಣಗಿದ ಕೆಂಪು ಮೆಣಸಿನಕಾಯಿಯನ್ನ ದಾರದ ಮೇಲೆ ಏಳು ಬಾರಿ ತಿರುಗಿಸಿ ಮತ್ತು ಅವುಗಳನ್ನ ಕಪ್ಪು ಬಟ್ಟೆಯಲ್ಲಿ ಕಟ್ಟಿಕೊಳ್ಳಿ. ನಿಮ್ಮ ಮನೆ ಅಥವಾ ಕಟ್ಟಡದ ಹೊರಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿದ ನಂತರ ಬಟ್ಟೆಯನ್ನ ಸುಟ್ಟು ಬಿಡಿ. ನಿಮ್ಮ ಬಲಕಾಲಿಗೆ ಆ ಕಪ್ಪು ದಾರವನ್ನ ಧರಿಸಿದ್ರೆ ಉತ್ತಮ. negative energy ನಿಮಗೆ ಸತಾಯಿಸ್ತಾ ಇದೆ ಅಂತ ಅನ್ಸಿದ್ರೆ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಮನೆಯಲ್ಲಿ ಕರ್ಪೂರ ಹಚ್ಚಿ, ಜೊತೆಗೆ ಕಪ್ಪು ಸಾಸಿವೆ, ತುಳಸಿ ಎಲೆ, ಪುದೀನ ಎಲೆ, ನಿಂಬೆಯ ಸಿಪ್ಪೆ ಮತ್ತು ನೀಲಗಿರಿ ಎಲೆ, ಈ ಎಲ್ಲ ಎಲೆಗಳನ್ನು ಸೇರಿಸಿ ಸುಮಾರು ಏಳು ನಿಮಿಷಗಳ ಕಾಲ ನೀರಿನಲ್ಲಿ ಕುದಿಸಿ ಮತ್ತು ಏಳು ಭಾಗಗಳಾಗಿ ವಿಂಗಡಿಸಿ ಹಾಗೂ ಪ್ರತಿ ಭಾಗವನ್ನ ನಿಮ್ಮ ದೇಹದ ಮೇಲೆ ಸುರಿದುಕೊಳ್ಳಿ. ಇದೇ ರೀತಿ ಸತತ ಏಳು ದಿನಗಳವರೆಗೆ ಮಾಡಿದ್ರೆ ದುಷ್ಟ ಶಕ್ತಿಗಳು ನಿಮ್ಮ ಬಳಿ ಬರುವುದಿಲ್ಲ.
ದುಷ್ಟ ಶಕ್ತಿಗಳನ್ನ ದೂರ ಮಾಡುವ ಸಾಮರ್ಥ್ಯ ಗುಗ್ಗುಳ ಧೂಪಕ್ಕಿದೆ ಅನ್ನುವ ನಂಬಿಕೆ ಇದೆ. ಇದರ ಹೊಗೆ ನಕಾರಾತ್ಮಕ ಶಕ್ತಿಯನ್ನ ನಾಶಪಡಿಸುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ವಾಮಾಚಾರದಿಂದ ರಕ್ಷಿಸಲು ಇಡೀ ಮನೆಯಲ್ಲಿ ಏಳು ದಿನಗಳ ಕಾಲ ಗೋಮೂತ್ರವನ್ನ ಅರಳಿ ಎಲೆಗಳೊಂದಿಗೆ ಸಿಂಪಡಿಸಿ ಮತ್ತು ನಂತರ ಗುಗ್ಗುಳ ಧೂಪವನ್ನ ಹಾಕಿ ಸಾಕು. ಈ ಧೂಪದ ಹೊಗೆ ದುಷ್ಟ ಶಕ್ತಿಗಳ ಪರಿಣಾಮ ಹಂತ ಹಂತವಾಗಿ ನಾಶ ಮಾಡಲು ಆರಂಭಿಸುತ್ತೆ. ಹಿಂದೂ ಧರ್ಮದಲ್ಲಿ ಗಾಯತ್ರಿ ಪಠಣವನ್ನ ಬಹಳ ಪವಿತ್ರವೆಂದು ಪರಿಗಣಿಸಲಾಗುತ್ತೆ. ಆದ್ದರಿಂದ ತಂತ್ರ ಮಂತ್ರವನ್ನ ತೊಡೆದು ಹಾಕಲು ಒಬ್ಬ ವ್ಯಕ್ತಿ ನೂರ ಎಂಟು ಬಾರಿ ಗಾಯತ್ರಿ ಮಂತ್ರವನ್ನ ಜಪಿಸಬೇಕು. ನಂತರ ಹಸುವಿನ ತುಪ್ಪದಿಂದ ಗಾಯತ್ರಿ ಯಾಗವನ್ನ ಮಾಡಬೇಕು. ಈ ಪರಿಹಾರದಿಂದ ವ್ಯಕ್ತಿಯು ತಂತ್ರ ಮಂತ್ರಕ್ರಿಯೆಯನ್ನ ತೊಡೆದು ಹಾಕ್ತಾನೆ. ನಕಾರಾತ್ಮಕ ಗಾಳಿ ಮತ್ತು ತಂತ್ರ ಮಂತ್ರವನ್ನ ತೊಡೆದು ಹಾಕಲು ವ್ಯಕ್ತಿಯು ಹನುಮಾನ್ ಚಾಲಿಸವನ್ನ ಏಳು ಬಾರಿ ಪಠಿಸಬೇಕು. ನಂತರ ನೀರಿನಿಂದ ಅಭಿಮಂತ್ರಿತವನ್ನ ಮಾಡಿಕೊಳ್ಬೇಕು ಹಾಗೂ ಪಶು ಪಕ್ಷಿಗಳಿಗೆ ನೀರನ್ನ ನೀಡಬೇಕು. ಇದರಿಂದ ಆ ವ್ಯಕ್ತಿಯು ತಂತ್ರ ಮಂತ್ರಗಳಿಂದ ಮುಕ್ತಿಯನ್ನ ಪಡೆದುಕೊಳ್ಳಲು ಸಾಧ್ಯವಾಗುತ್ತೆ. ನೀವು ತಂತ್ರ ಮಂತ್ರವನ್ನ ತೊಡೆದು ಹಾಕಲು ಬಯಸಿದ್ರೆ ಸೂರ್ಯಾಸ್ತದ ಸಮಯದಲ್ಲಿ ಸ್ನಾನ ಮಾಡಿದ ನಂತರ ನೀವು ಅರ್ಧ ಲೀಟರ್ ಹಸುವಿನ ಹಸಿ ಹಾಲನ್ನ ಒಂದು ಪಾತ್ರೆಯಲ್ಲಿ ತೆಗೆದುಕೊಳ್ಳಬೇಕು ಮತ್ತು ಆ ಹಾಲಿನಲ್ಲಿ ನೀವು ಎರಡು ಹನಿ ಜೇನುತುಪ್ಪವನ್ನ ಸೇರಿಸಿ ನಂತರ ಹನುಮಾನ್ ಚಾಲಿಸವನ್ನ ಅಥವಾ ಗಾಯತ್ರಿ ಮಂತ್ರವನ್ನ ಪಠಿಸುತ್ತಾ ಆ ಹಾಲನ್ನ ಸಂಪೂರ್ಣ ಮನೆಯಲ್ಲಿ ಚುಮುಕಿಸಬೇಕು, ಅಂದರೆ ಪ್ರೋಕ್ಷಿಸಬೇಕು. ಪ್ರೋಕ್ಷಿಸಿದ ಉಳಿದ ಹಾಲನ್ನ ಮುಖ್ಯ ಬಾಗಿಲಿನ ಮೇಲೆ ಸುರಿಯಬೇಕು. ಇದನ್ನ ಮಾಡುವುದರಿಂದ ತಂತ್ರ ಮಂತ್ರಗಳ ಪ್ರಭಾವ ನಿಮ್ಮ ಮೇಲೆ ಬೀರುವುದಿಲ್ಲ.